ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ. ಎ ಸಮಾಜಶಾಸ್ತ್ರ ಕೋರ್ಸ್ 5ರಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ನಾನು ಈ ಗುರುತನ್ನು ಹಾಕಿದ್ದೇನೆ. ಇದರಲ್ಲಿ ನಿಮಗೆ ಇನ್ನಷ್ಟು ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ಅದರಲ್ಲಿ ನಿಮಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳೆಲ್ಲ ಕೂಡ ಸಿಗ್ತದೆ. ನಾನು ಒಂದು 2ರಿಂದ 3 ವರ್ಷಗಳಷ್ಟು ಪ್ರಶ್ನೆ ಪತ್ರಿಕೆಯನ್ನು ನೋಡಿ ಗುರುತು ಹಾಕಿದ್ದೇನೆ. ಇವಿಷ್ಟನ್ನು ಓದಿದರೆ ಸಾಕಾಗ್ತದೆ. ಇನ್ನಷ್ಟು ಓದಬೇಕು ಅಂತಾದರೆ ಖಂಡಿತವಾಗಿಯೂ ನೀವು ನೋಡಿಕೊಂಡು ಓದ್ಕೊಂಡು ಹೋಗಿ. ಆದರೆ ಈಗ ನಾನು ಹೇಳುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಮೊದಲನೇ ಘಟಕದಲ್ಲಿ ಸಾಮಾಜಿಕ ಚಿಂತನೆ, ಮಾನವನ ಚಿಂತನೆಯ 5 ಮಾರ್ಗಗಳು, ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆ, ಸಾಮಾಜಿಕ ಚಿಂತನೆಯ ಬೆಳವಣಿಗೆ 15 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಗುಣಲಕ್ಷಣಗಳನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಮಾನವನ ಚಿಂತನೆಯ 5 ಮಾರ್ಗಗಳು 5 ಮಾರ್ಕಿಗೆ ಕೇಳಿರುವಂಥದ್ದು. ಮತ್ತು ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆಯ ಸಂಬಂಧಗಳನ್ನು ಕೂಡ ಕೇಳಿದ್ದಾರೆ. ಸಾಮಾಜಿಕ ಚಿಂತನೆಯ ಬೆಳವಣಿಗೆ 15 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಇದಾದ ನಂತರ ಪ್ಲೇಟೋ ಅವರ ಸಮಾಜ ಪರಿಕಲ್ಪನೆ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಅರಿಸ್ಟಾಟಲ್ನ ಸಾಮಾಜಿಕ ವ್ಯವಸ್ಥೆ 5 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಬರುವಂಥ ಒಂದು ಪ್ರಶ್ನೆ. ಇನ್ನು ಥಾಮಸ್ ಹಾಬ್ಸ್ ಅವರ ಭೌತಿಕ ಹಿನ್ನೆಲೆ ಕೂಡ 5 ಮಾರ್ಕಿಗೆ ಕೇಳುವಂತಹ ಪ್ರಶ್ನೆ. ಅದನ್ನು ಸ್ವಲ್ಪ ನೋಡಿಕೊಳ್ಳಿ, ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡ್ರೆ ಸಾಕಾಗ್ತದೆ. ಇನ್ನು ಜಾನ್ ಜಾಕ್ ರೂಸೋ ಅವರದ್ದು ಕೇಳಿದರೆ ಸಾಮಾಜಿಕ ಧರ್ಮ, ಅವರು ಸಾಮಾಜಿಕ ಧರ್ಮದ ಬಗ್ಗೆ ಏನು ಹೇಳಿದ್ದಾರೆ ಅಂತ ಇರುವಂಥದ್ರಲ್ಲಿ. ನಿಕೋಲೋ ಮೆಕೈವಲಿ ಅವರದ್ದು 10 ಮಾರ್ಕಿಗೆ ಕೇಳಿದ್ದಾರೆ. ಅವನ ಆಡಳಿತ, ಅವನ ರಾಜಕೀಯ ಚಿಂತಕನಾಗಿ ಗುರಿಗಳನ್ನು ಕೇಳಿರುವಂಥದ್ದು. ಇದಾದ ನಂತರ ಅಗಸ್ಟ್ ಕಾಮ್ಟ್ನ 3 ಹಂತಗಳ ನಿಯಮಗಳು ಮತ್ತು ವಿಜ್ಞಾನಗಳ ಶ್ರೇಣಿಗಳು 10 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಕಾರ್ಲ್ ಮಾರ್ಕ್ಸ್ ಅವರ ವರ್ಗ ಸಂಬಂಧಗಳು ಮತ್ತು ವರ್ಗ ಹೋರಾಟವನ್ನು ತಿಳಿಸಲಿಕ್ಕೆ ಹೇಳುವಂಥದ್ದು.
ಅದಾದ ನಂತರ ಮ್ಯಾಕ್ಸ್ ವೆಬರದ್ದು ಕೃತಿಗಳು 5 ಮಾರ್ಕಿಗೆ ನೌಕರಶಾಹಿಯ ಬಗ್ಗೆ ಬರೀಲಿಕ್ಕೆ ಹೇಳುವಂಥದ್ದು ಕೂಡ ಕೇಳಿದ್ದಾರೆ. ವೆಬರ್ ಅವರ ನೌಕರಶಾಹಿಯ ಕೆಲವು ಮುಖ್ಯ ಲಕ್ಷಣಗಳು 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ WI Thomas ಅವರದ್ದು ಮಾನವನ ವ್ಯಕ್ತಿತ್ವ ಅವರ ಬಗ್ಗೆ ಕೇಳಿದ್ದಾರೆ, 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಪ್ರಭೇದ ಪ್ರಜ್ಞೆ 5 ಮಾರ್ಕಿಗೆ ಕೇಳಿರುವಂಥದ್ದು. ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ಸ್ ಅವರ ಪ್ರಭೇದ ಪ್ರಜ್ಞೆ 10 ಮಾರ್ಕಿಗೆ 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಯೂಟೋಪಿಯ ಅವರ ಸಾಮಾಜಿಕ ವ್ಯವಸ್ಥೆ 5 ಮಾರ್ಕಿಗೆ, ಹಾಗೆಯೇ ಅವರ ಸಮಾಜದ ಲಕ್ಷಣಗಳನ್ನು 10 ಮಾರ್ಕಿಗೆ ಕೇಳಿದ್ದಾರೆ. ಕಾರ್ಲ್ ಮ್ಯಾನ್ಹೀಮ್ 5 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ. ಈ ಅಂತಿಮ ವರ್ಷದ ಸಮಾಜಶಾಸ್ತ್ರದಲ್ಲಿ ಸಮಾಜ ಚಿಂತಕರುಗಳ ಬಗ್ಗೆ ಕೊಟ್ಟಿರುವಂಥದ್ದು. ಇದು ಸಂಪೂರ್ಣವಾಗಿ ಸಮಾಜ ಚಿಂತಕರ ಯಾವ ರೀತಿ ಸಮಾಜಶಾಸ್ತ್ರದ ಬಗ್ಗೆ ಎಲ್ಲ ಹೇಳಿದ್ದಾರೆ ಎಂಬುದನ್ನೆಲ್ಲ ಇರುವಂತಹ ಒಂದು ಪಾಠ ಆಗಿದೆ. ಇಲ್ಲಿ ಮನು ಮಹಿಳಾ ಅಂತಸ್ತು ಬಗ್ಗೆ ಯಾವ ರೀತಿ ಹೇಳಿದ್ದಾನೆ ಎಂಬುದಂತೂ ಕೇಳಿದ್ದಾರೆ. ಅನೇಕ ಜನ ಸಮಾಜಶಾಸ್ತ್ರಜ್ಞರು ಅವರ ಒಂದು ರೀತಿ, ಪ್ರತಿಯೊಬ್ಬರ ರೀತಿ ನೀತಿಯಲ್ಲಿ ವ್ಯತ್ಯಾಸ ಇರೋದ್ರಿಂದ ಪ್ರತಿಯೊಬ್ಬರು ಬೇರೆ ಬೇರೆ ರೀತಿಯ ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಬಸವೇಶ್ವರರ ಕಾಯಕವೇ ಕೈಲಾಸ ಇದೆಯಲ್ಲ, ಅದು 15 ಮಾರ್ಕಿಗೆ ಕೊಟ್ಟಿದ್ದಾರೆ. ಅಂದರೆ ಬಸವಣ್ಣನವರ ಪ್ರಕಾರ ಯಾವ ರೀತಿ ಸಾಮಾಜಿಕ ಒಂದು ರಚನೆ ಇದೆ ಅಂತ ಎಲ್ಲ ಅವರು ಕೇಳುವಂತಹ ಪ್ರಶ್ನೆಯಾಗಿದೆ. ಅಂದರೆ ಇಲ್ಲಿ ಅವರು ಕೇಳುವಂತಹ ಒಂದು ಪ್ರಶ್ನೆ ಯಾವ ರೀತಿ ಇದೆ, ಬಸವೇಶ್ವರರ ಪ್ರಾರಂಭಿಕ ಜೀವನವನ್ನು ಹೊರತನ್ನಿ, ಅವರ ವೀರಶೈವ ಧರ್ಮವು ಯಾವ ರೀತಿ ನೆಲೆಗೊಂಡಿತ್ತು ಎಂಬುದನ್ನು ಕೇಳುವಂಥದ್ದು. ಸಂಪೂರ್ಣವಾಗಿ ಬಸವಣ್ಣನವರು ಅಥವಾ ಬಸವೇಶ್ವರ ಅಂತ ಹೇಳಿದ ಕೂಡಲೇ ನಮಗೆ ಸಂಪೂರ್ಣ ಅವರ ಯಾವುದೆಲ್ಲ ಹೇಳಿದ್ದಾರೆ, ಅವರ ಮಾತುಗಳೇನು, ಅವರು ಧರ್ಮ ಪ್ರಚಾರವನ್ನೆಲ್ಲ ಮಾಡಿದ್ದಾರೆ, ಅದೆಲ್ಲ ಬಗ್ಗೆ ನಮಗೆ ಗೊತ್ತಾಗಬೇಕು. ಸತ್ಯಾಗ್ರಹ ಅಂತ ಹೇಳಿದ ಕೂಡಲೇ ನಮ್ಮ ಗಾಂಧೀಜಿಯವರ ಬಗ್ಗೆ ಬರೆಯುವಂಥದ್ದು. ಇದಾದ ನಂತರ ಅಂಬೇಡ್ಕರ್, ಡಾಕ್ಟರ್ BR Ambedkar ಅವರ ಒಂದು ಜಾತಿ ಹಾಗೂ ಅಸ್ಪೃಶ್ಯತೆ, ಮಹಿಳೆಯರ ಕುರಿತು ಅಭಿಪ್ರಾಯ, ಗ್ರಾಮಾಭಿವೃದ್ಧಿಯ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಎಂಬುದನ್ನೆಲ್ಲ ಬರಿತಾ ಹೋಗಬೇಕು. ಇವಿಷ್ಟು ಅಂತಿಮ BA ಸಮಾಜಶಾಸ್ತ್ರ ಸಾಮಾಜಿಕ ಚಿಂತನೆಯ ಆಚಾರ್ಯರು ಕೋರ್ಸ್ 5ರಲ್ಲಿ ಬರುವಂತಹ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು. ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ಇನ್ನು ಸ್ವಲ್ಪ ದಿವಸಗಳಷ್ಟೇ ಇರುವಂಥದ್ದು ಪರೀಕ್ಷೆಗೆ. ಆದ್ದರಿಂದ ಇವತ್ತಿನಿಂದಲೇ ನಿಮ್ಮ ಅಭ್ಯಾಸ ಆರಂಭವಾಗಲಿ. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.